ಇಬ್ಬರು ಹಿರಿಯ ರಂಗಚೇತನಗಳ ಜೊತೆಗೆ ಒಂದು ಸಂವಾದ ಕಾರ್ಯಕ್ರಮ ಇರ್ತದೆ. ಅವರು ಗುಬ್ಬಿ ಚನ್ನಬಸಯ್ಯನವರು. ನೀವು ಗುಬ್ಬಿ ಚನ್ನಬಸಯ್ಯನವರು ಅಂತ ಹೆಸರು ಕೇಳಿದ ತಕ್ಷಣ ನಾನು ಗುಬ್ಬಿ ಕಂಪನಿಗೆ ಸಂಬಂಧಪಟ್ಟವನಲ್ಲ, ಗುಬ್ಬಿ ಗ್ರಾಮದವನು ಅಂತ ಹೇಳ್ತಕ್ಕಂಥವ್ರು, ತುಂಬ ವಿನಯವಂತರಾಗಿರ್ತಕ್ಕಂಥ ಅವರು. 103 ವರ್ಷ ವಯಸ್ಸಿನ ಏರುಪ್ರಾಯದ ಗುಬ್ಬಿ ಚನ್ನಬಸಯ್ಯನವರಿಗೆ ಗುಬ್ಬಿ ವೀರಣ್ಣ ಪ್ರಶಸ್ತಿ ಬಂದಿರತಕ್ಕಂಥದ್ದು. ಆ ಕಾರಣಕ್ಕಾಗಿ ಅವರನ್ನು ಇಲ್ಲಿ ಕರ್ಕೊಂಬಂದು ಸಂವಾದ ಮಾಡ್ತೀವಿ ಅಂತ ಅರ್ಥ ಅಲ್ಲ. 85ಕ್ಕೂ ಹೆಚ್ಚು ವರ್ಷಗಳ ವೃತ್ತಿ ರಂಗಭೂಮಿಯ ಒಡನಾಟ ಇರತಕ್ಕಂಥದ್ದು. ಮತ್ತೊಬ್ಬರು ನಾಗರತ್ನಮ್ಮನವರು, 75 ವರ್ಷದ ನಾಗರತ್ನಮ್ಮನವರು ತಮ್ಮ ಬದುಕಿನ 50 ವರ್ಷಕ್ಕೂ ಹೆಚ್ಚು ಕಾಲ ಗ್ರಾಮೀಣ ರಂಗಭೂಮಿ, ವೃತ್ತಿ ರಂಗಭೂಮಿ, ಟೋಟಲ್ ಥಿಯೇಟರ್ ಅಂತ ಏನು ಹೇಳ್ತೀವಿ, ಸಮಗ್ರ ರಂಗಭೂಮಿಯಲ್ಲಿ ಕೆಲಸ ಮಾಡಿರ್ತಕ್ಕಂಥವ್ರು ಮತ್ತು ಆಧುನಿಕ ರಂಗಭೂಮಿಯಲ್ಲೂ ಕೂಡ ಅವರು ಕೆಲಸ ಮಾಡಿರ್ತಕ್ಕಂಥವ್ರು. ಅವ್ರ ಜೊತೆಗೆ ಒಂದು ರಂಗ ಸಂವಾದವನ್ನು ನಮ್ಮ ಸೋಮೇಶ್ ಉಪ್ಪಾರ್ ಅವರು, ಕೊಪ್ಪಳ ವಿಶ್ವವಿದ್ಯಾಲಯದ ಪ್ರೊಫೆಸರ್ ಅವರು ನಡೆಸಿಕೊಡ್ಬೇಕಂತ ಕೇಳ್ಕೊತೀನಿ.
ಕಿರಿಯ ರಂಗಚೇತನಗಳಿಗೆ ನಾನು ಸ್ವಾಗತವನ್ನು ಬಯಸುತ್ತಾ, ಇದೊಂದು ಅವಕಾಶವನ್ನು ನನಗೆ ಕಲ್ಪಿಸಿಕೊಟ್ಟಿರ್ತಕ್ಕಂಥ ಈ ಕಾರ್ಯಕ್ರಮದ ಆಯೋಜಕರಿಗೆ ನಾನು ನಮಸ್ಕಾರಗಳನ್ನು ಹೇಳುತ್ತಾ, ಈ ವೇದಿಕೆಯಲ್ಲಿ ಇದು ರಂಗ ಸಂವಾದ ಅನ್ನುವಂತಕ್ಕಂಥ ಒಂದು ಕಾರ್ಯಕ್ರಮದ ಒಳಗಡೆ ಬಹಳ ಮುಖ್ಯವಾಗಿ ಹಿರಿಯ ಎರಡು ರಂಗಚೇತನಗಳ ಜೊತೆಗೆ ನಾವೆಲ್ಲರೂ ಸಹಿತ ಇವತ್ತು ಮುಖಾಮುಖಿಯಾಗ್ತಾ ಇದ್ದೇವೆ. ಅವರ ರಂಗಭೂಮಿಯ ಅನುಭವಗಳನ್ನು ಇವತ್ತು ನಮ್ಮ ನಿಮ್ಮೆಲ್ಲರ ಮುಂದೆ ಇರುವ ಒಂದು ಸಮಯದ ಒಳಗಡೆಗೆ ಸಂಕ್ಷಿಪ್ತವಾಗಿ ಆದರೂ ಅವರನ್ನು ಪರಿಚಯಿಸುವಂಥ ಒಂದು ಕೆಲಸವನ್ನು ಇವತ್ತು ನಾವು ಮಾಡ್ತಾ ಇದ್ದೇವೆ. ಬಹಳ ಮುಖ್ಯವಾಗಿ ನನಗೆ ಬಹಳ ಖುಷಿ ಕೊಟ್ಟಂಥ ಸಂಗತಿ ಏನು ಅಂದರೆ, ಈ ಕಾರ್ಯಕ್ರಮದಲ್ಲಿ ಶತಾಯುಷಿ ಅಜ್ಜ ಗುಬ್ಬಿ ಚನ್ನಬಸಯ್ಯನವರು ಇವತ್ತು ಅವ್ರ ಜೊತೆ ಅವರ ಚೈತನ್ಯ, ಅವರ ಉತ್ಸಾಹ ನೋಡಿನೇ ನನಗೆ ಬಹಳ ಖುಷಿಯಾಯಿತು. ಅವರು ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮೊಂದಿಗೆ ಮಾತನಾಡಲಿದ್ದಾರೆ. ಅವ್ರಿಗೂ ನಾನು ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೆಯೇ ನನ್ನ ತಾಯಿಯ ಸಮಾನರಾಗಿರ್ತಕ್ಕಂತಹ ನಾಗರತ್ನಮ್ಮನವರು, ಇವರು ಸಹಿತ ವೃತ್ತಿ ರಂಗ ಕಲಾವಿದರಾಗಿ ತಮ್ಮ ಬದುಕಿನ ಪಯಣವನ್ನು, ತಮ್ಮ ಕಲಾ ಸೇವೆಯ ಅನುಭವಗಳನ್ನು ಇವತ್ತು ನಮ್ಮೊಂದಿಗೆ ಹಂಚಿಕೊಳ್ತಾ ಇದ್ದಾರೆ. ಅವರನ್ನು ಸಹಿತ ನಾನು ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾಗಿ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಬಹಳ ಮುಖ್ಯವಾಗಿ ನಾನು ಇಬ್ಬರನ್ನೂ ನಾನು ಪ್ರಶ್ನೆಗಳನ್ನು ಮಾಡ್ತಾ ಹೋಗ್ತಿದ್ದೀನಿ. ಒಬ್ಬೊಬ್ಬರಾಗಿ ತಮ್ಮ ಬದುಕಿನ ಅನುಭವಗಳನ್ನು ಹಂಚಿಕೊಳ್ತಾ ಹೋಗ್ತಾರೆ. ಯಾಕಂದರೆ ಒಂದು ಸೀಮಿತ ಸಮಯದ ಒಳಗಡೆಗೆ ಅವರ ಕೌಟುಂಬಿಕ ಹಿನ್ನೆಲೆ ಮತ್ತು ಇವೆಲ್ಲ ವಿಚಾರಗಳನ್ನು ಇವತ್ತು ನಮ್ಮೊಂದಿಗೆ ಹಂಚಿಕೊಳ್ತಾ ಇದ್ದಾರೆ. ಮೊದಲಿಗೆ ಗುಬ್ಬಿ ಚನ್ನಬಸಯ್ಯನವರೇ, ಬಹಳ ನಿಮಗೆ ನಾನು ನಮಸ್ಕಾರಗಳನ್ನು ಹೇಳುತ್ತಾ, ನಿಮ್ಮ ಅಂದರೆ ರಂಗಭೂಮಿಗೆ ನೀವು ಬರಲಿಕ್ಕೆ ಏನಾದರೂ ಒಂದು ಪ್ರೇರಣೆ ಇದ್ದೇ ಇರ್ತದೆ ಒಂದು. ಆದರೆ ನಿಮ್ಮ ಬದುಕನ್ನು ನಾನು ಗಮನಿಸಿದ ಹಾಗೆ ಅದು ವೈರುಧ್ಯವಾಗಿರ್ತಕ್ಕಂಥ ಒಂದು ಕ್ಷಣಗಳು ಆ್ಯಕ್ಚುಲಿ ಬಾಲ್ಯದಲ್ಲಿ. ನಿಮ್ಮ ಈ ರಂಗಕಲೆಯ ಆಸಕ್ತಿ ಬಾಲ್ಯದಲ್ಲಿ ಹೇಗೆ ಆರಂಭವಾಯಿತು ಅಂತ ಕೇಳಿದೆ.
ರಂಗಭೂಮಿಗೆ ನಾನು ಹೆಂಗೆ ಬಂದೆ ಅಂತ ಹೇಳಿದರೆ, ಈಗಿನ ಒಂದು ವಿಚಾರ ಹೇಳಬೇಕಾಗತ್ತೆ. ಮೊಬೈಲ್ ಹೇಗೆ ಮನುಷ್ಯನ ಹಿಡ್ಕೊಂಬಿಟ್ಟಿದೆ ಹಂಗೆ ನಾನು ಭಾಳ ಮಾಡಿ 4 ವರ್ಷ ತಪ್ಪಿರ 4.5 ವರ್ಷ ಇರಬೇಕು ಅಷ್ಟೇ, ಭಾಳ ಚಿಕ್ಕವನು. ನಮ್ಮೂರಿನಲ್ಲಿ ರಾಮಾಯಣ ನಾಟಕ ಕಲಿತರು. ಚಿಕ್ಕದ್ರಲ್ಲಿ ಯಾರೇ ಪಾತ್ರಧಾರಿ ತಪ್ಪಿಸ್ಕೊಂಡ್ರು ನಾನು ಪ್ರಾಕ್ಟೀಸ್ಗೆ ಹೋಗೋದು ತಪ್ಪಿಸ್ತಿರಲಿಲ್ಲ. ನಾನು ಪ್ರತಿ ದಿವಸ ಹೋಗ್ತಿದ್ದೆ. ಆ ರಾಮಾಯಣದಲ್ಲಿ ಬರೋ ಪಾತ್ರಧಾರಿಗಳು ಅವರು ಎಲ್ಲ ಮುಗಿಸ್ಕೊಂಡು ರಾತ್ರಿ ಬರೋರು. ನಾನು ಮನೇಲಿ ಊಟ ಮಾಡ್ಕೊಂಡು ರಾತ್ರಿ ಹೋಗ್ತಿದ್ದೆ. ಅಷ್ಟೊತ್ತಿನಾಗ ಯಾರೇ ಮಾತು ತಪ್ಪಿರು ನಾನು ಮಾತು ಎತ್ತಿ ಕೊಡ್ತಿದ್ದೆ. ಅದು ನನ್ನ ತಲೆ ಒಳಗೆ ಪೂರ್ತಿ ಬರೀ ನಾಟಕದ ಇದೇ ಉಳಿತೇ ವಿನಃ ಬೇರೆ ಯಾವುದೂ ಉಳಿಲಿಲ್ಲ. ಹಾಗಾಗಿ ನಾನು ಹಗಲೊತ್ತು ಊರಿನಲ್ಲಿ ಯಾರು ಕಡಲೆಕಾಯಿ ಕೊಡ್ತಾರೆ, ಬೆಲ್ಲ ಕೊಡ್ತಾರೆ ತಿಂದ್ಕೊಂಡು ಆ ನಾಟಕದ ರಾತ್ರಿ ನಾಟಕ ಪ್ರಾಕ್ಟೀಸಲ್ಲಿ ಹೇಳ್ಕೊಡ್ತಿದ್ರಲ್ಲ, ಅದನ್ನ ಹೇಳ್ಕೊಂಡು ತಿರುಗಾಡ್ತಿದ್ದೆ ಊರು ತುಂಬುವ. ಆಮೇಲೆ ಕೆಲವು ವರ್ಷದ ಮೇಲೆ ನಮ್ಮ ತಂದೆಯವರು ವರ್ಷ ವರ್ಷವರೆ ಹೋಗಿರಬೇಕು, ಶಾಲೆಗೆ ಕಳಿಸಿದ್ರು. ಮಠ ಮಠ ಅನ್ನೋರು, ಮಠಕ್ಕೆ ಕಳಿಸಿದ್ರು. ಆಗ ಮಠಕ್ಕೆ ಹೋದರೆ ಯಾರು ಏನು ಹೇಳಿದ್ರು ನನಗೆ 2 ಅಕ್ಷರ ತಲೆಗೆ ಬರಲಿಲ್ಲ, ಬರೆಯೋಕ್ಕೂ ಬರಲಿಲ್ಲ, ಓದೋಕ್ಕೂ ಬರಲಿಲ್ಲ. ಆದರೆ 4ನೇ ಕ್ಲಾಸ್ನರಿಗೆ ಏನು ಮಾಸ್ತರ್ ಪಾಠ ಮಾಡ್ತಾರೆ, ಅವ್ರಿಗೆ ಏನು ಪ್ರಶ್ನೆ ಕೇಳ್ತಾರೆ, ಅವ್ರು ಇವತ್ತು ಹೇಳಿದ ಪ್ರಶ್ನೆನ ನಾಳೆ ಬೆಳಗ್ಗೆ ಅಚ್ಚುಕಟ್ಟಾಗಿ ಹೇಳ್ತಾರೆ, ಒಪ್ಪಿಸ್ಬಿಡ್ತಿದ್ದೆ ನಾನು ಆ ಮಾಸ್ತರಿಗೆ. ಅವ್ರ ಹಣೆ ತೆಚ್ಕೊಳ್ಳೋರು, ಅಲ್ಲ 2 ಅಕ್ಷರ ಕಲಿಯಲ್ಲ, 4ನೇ ಕ್ಲಾಸ್ನರಿಗೆ ಹೇಳಿದ ಪ್ರಶ್ನೆ ನೆನ್ನೆ ಇವತ್ತು ನೆನಪು ಮಾಡ್ಕೊಂಡು ಹೇಳ್ತಾನೆ. ಹೀಗಾಗಿ ನಾನು ನಾಟಕದ ಗೀಳಿಗೆ ಹೋಗಿ, ನಾನು ನಮ್ಮ ತಂದೆ ಮಗನ ಓದಿಸಿ ಏನೋ ದೊಡ್ಡವನು ಮಾಡಬೇಕು ಅಂತ ಹೋದರು, ನಾನು ಹಳ್ಳ ಹಿಡ್ಕೊಂಡು ನಾಟಕ ಕಂಪನಿಗೆ ಹೋದೆ.
ಸಾಮಾನ್ಯವಾಗಿ ಕೆಲವು ಕಲಾವಿದರಿಗೆ ಕುಟುಂಬ ಒಂದು ಪ್ರೇರಣೆಯಾಗಿ ನಿಲ್ಲುತ್ತೆ. ಆದರೆ ನಿಮ್ಮ ಕುಟುಂಬದಲ್ಲಿ ಹಾಗಾಗಲಿಲ್ಲ. ಹೇಗೆ ಅಲ್ಲಿಂದ ನೀವು ಬಿಡಿಸ್ಕೊಂಡು ಮನೆ ನಿಮಗೆ ಒಂದು ರೀತಿ ಬಂಧನ ಆಯಿತು ಅಂತ ನಿಮ್ಮ ಬದುಕನ್ನ ನೋಡಿದಾಗ ಅನಿಸಿತು. ನೀವು ಅಲ್ಲಿಂದ ನೀವು ಬಿಡುಗಡೆ ಹೊಂತೀರಿ, ಹೇಗೆ ಅದು?
ನಮ್ಮ ತಂದೆ ಹೊಡೆತ ತಡೆದರೆ ನಾನು ನಾಡು ಹವ್ಯಾಕಿಯಾಗಿದೆ. ಏನಾದ್ರು ಹವ್ಯಾಕಿಗಳಿಗೆ ಪ್ರಶಸ್ತಿ ಕೊಡ್ತಾರೆ ಅಂದರೆ ಮಕ್ಕಳ ಪೈಕಿಲಿ ನನಗೆ ಸಿಗ್ಬೇಕಾದ ಮೊದಲನೇ ಪ್ರಶಸ್ತಿ. ಯಾಕೆಂದರೆ ನಾನು ಅಷ್ಟು ಹವ್ಯಾಕಿ ಇದ್ದೆ ಸಣ್ಣದ್ರಲ್ಲಿ. ಸಣ್ಣದ್ರಲ್ಲಿ ನಾನು ದೊಡ್ಡ ಸಾಚ ಇರಲಿಲ್ಲ, ಮಾಡಬಾರ್ದು ತಪ್ಪನ್ನೆಲ್ಲ ಮನೇಲಿ ಮಾಡ್ತಿದ್ದೆ. ನಮ್ಮ ತಂದೆ ಮೊದಲೇ ಕೋಪಿಷ್ಟರು, ಹಾಕಿ ಚೆನ್ನಾಗಿ ಹೊಡಿತಿದ್ರು. ತಂದೆ ಕೈಲಿ ಏಟು ತಿನ್ನಲಾರ್ದಲ್ಲೇ, ಸ್ಕೂಲ್ಗೂ ಸರಿಯಾಗಿ ಹೋಗ್ದಲ್ಲೇ ನಾನು ಪ್ರಾಣ ಕಳ್ಕೊಬೇಕು ಅಂತ ಹೋಗಿ ಒಲ್ಲಿ ಅಂತಿದ್ದು ಹೆಗಲ ಮೇಲೆ ಹಾಕ್ಕೊಳ್ಳೋದಕ್ಕೆ, ಅದನ್ನು ಕೈ ಕೈ ಹಿಂಗೆ ಸುತ್ಕೊಂಡು ಏನೋ ಮಾಡ್ಕೊಂಡು ಬಾವಿ ಬಿದ್ದೆ. ನಮ್ಮ ಮನೆಯಿಂದ ಸುಮಾರು 1.5 ಮೈಲಿ ದೂರದಲ್ಲಿ. ಅದು ಈಜೆ ಬರ್ತಿರಲಿಲ್ಲ, ಅವತ್ತೇನೋ ಈಜು ಬಂದ್ಬಿಡ್ತು, ದಡ ಹತ್ತಿದೆ. ಆ ಒದ್ದೆ ಬಟ್ಟೆ ಮೇಲೆ ಎಲ್ಲೋ ಹೋದೆ, ಹಂಗೆ ಹೋದೆ. ಅವಾಗ ಏನು ಬಸ್ ಇರಲಿಲ್ಲ, ಏನಿರಲಿಲ್ಲ, ಹತ್ತಿರ ಎತ್ತಿನ ಗಾಡಿ ಹತ್ಬೇಕು, ಕುದುರೆ ಹತ್ಬೇಕು ಅಂತ ಇದರಲ್ಲಿ ಯಾರೋ ದಾರಿಯಲ್ಲಿ ಹೋಗೋರ ಜೊತೆಲಿ ಹಿಂದೆ ಹೋದೆ, ಎಲ್ಲೆಲ್ಲೋ ಹೋಗಿ ಏನೇನೋ ಆಗಿ ಕೊನೆಗೆ ಯಾರೋ ಮೈಸೂರಿನಲ್ಲಿ ಅವನೇ ನಿಮ್ಮ ಮಗ ಅಂತ ಹೇಳಿರು. ನಮ್ಮಪ್ಪ ಹಿಡ್ತರಿಸ್ದ. ಆ ಒಂದು ವಾರ ಬಿಟ್ಟು, ಲೇ ನಮ್ಮ ರಾಜ್ಯದಲ್ಲಿ, ನಮ್ಮ ಸೀಮೆಲಿ, ರಾಜ್ಯ ಅಂತಿರಲಿಲ್ಲ, ನಮ್ಮ ಸೀಮೆಲಿ ನೀನು ಎಲ್ಲಿದ್ದರೂ ಕುಂತುತ್ತ ಹಿಡ್ತರಿಸ್ತೀನಿ ಅಂದರು.
ಹಾಗೆ ಮಾಡಿರು, ಹಿಂಗೆ ಮಾಡಿ ಯಾವುದೋ ತಪ್ಪು ಮಾಡಿದೆ.
ಅಷ್ಟೊಂದು.
ಸೀಮೆಣ್ಣೆ ತಪ್ಪೇನು, ಸೀಮೆಣ್ಣೆ ಕಂಟ್ರೋಲು ಬ್ರಿಟಿಷ್ನವ್ರ ಕಾಲ, ಎಣ್ಣೆ ಥರ ಕಳಿಸಿರು, ಬೋಂಡ ಚೆನ್ನಾಗಿ ರುಚಿಯಾಗಿದ್ದು, ಆ ವಾಸನೆಗೆ ಈಗ ಬರ್ತಾರೆ ಆಗ ಬರ್ತಾರೆ ಎಣ್ಣೆ ಕೊಡೋರು ಅಂತೇಳಿ ಬೋಂಡ ತಿಂದ್ಬಿಟ್ಟೆ. ಎಣ್ಣೆ ಕೊಡೋರು ಕಲ್ಲೂರು ಚಂದ್ರಪ್ಪ ಅಂತ ನಮ್ಮ ತಂದೆಗೆ ತುಂಬ ಆತ್ಮೀಯರು. ನಾನು ದುಡ್ಡು ಕೊಡಲಿ ಕೊಡ್ದಲೇ ಇರಲಿ, ಸೀಮೆಎಣ್ಣೆ ಕೊಟ್ಬಿಟ್ಟು ನಾ ಕಾಣಿ ನನಗೆ ಕೊಡೋರು ಅವ್ರು ತಿನ್ನೋಕ್ಕೆ. ಆವಾಗ ತಪ್ಪು ಮಾಡಿದೆ. ಕೊನೆಗೆ ಸೀಮೆಎಣ್ಣೆ ಕೊಡೋರು ಬರಲಿಲ್ಲ. ಊರು ತಕರ ಬಂದೆ, ಒಂದು 3.5 ಮೈಲಿ ನಡ್ಕೊಂಡು ಕಡಬದಿಂದನ. ಅಲ್ಲಿ ಕಾಲಲ್ಲಿ ನೀರಿತ್ತು. ಯಾರೋ ಒಂದು ದಿವಸ ನೀರು ತುಂಬೇನೋ ನೋಡೋ ಅಂದಿದ್ರು, ಅದು ನೆನಪಾಗ್ಬಿಡ್ತು. ನೀರು ತುಂಬಿಕೊಂಡು ಮನೇಲಿ ಇಟ್ಬಿಟ್ಟೆ.
ಸೊ ನೀವು ನಿಮ್ಮ ತಂದೆಯವರ ಭಯದಿಂದ ಮನೆ ಬಿಟ್ಟು ಹೋದವರು. ಆದರೆ ರಂಗಭೂಮಿಯ ಹೌದು ಹೌದು.
ಹೊರಟೆ ತಪ್ಪು ಮಾಡ್ತಿದ್ದೆ. ದನ ಕಾಯಿ ಕಳಿಸಿರು, ದನನೂ ಸರಿಯಾಗಿ ಕಾಯ್ತಿರಲ್ಲ. ಎಲ್ಲ ಹುಡುಗರು ದನ ಕಾಯಿ ಹುಡುಗರು ಸೇರಿಸಿ ನಾಟಕ ಮಾಡೋದು, ದನ ಹೋಗಿ ಕಂಡೋರು ಹೊಲದಲ್ಲಿ ಮೇಯೋದು.
ಅಲ್ಲಿಂದ ನೀವು ಹುಬ್ಳಿಗೆ ಒಂದು ಕಡೆ ಹುಬ್ಳಿಗೆ ಹೋಗ್ತೀರಿ. ನೀವು ಹುಬ್ಳಿಗೆ ಹೋದ್ಮೇಲೆ ಅಲ್ಲಿ ನಾಟಕ ಕಂಪನಿಗಳ ಪರಿಚಯವಾಗ್ತದೆ.
ಈ ನಮ್ಮ ಸೀಮೆ
ಸೊ ಅಲ್ಲಿ ಹೇಗೆ ನೀವು ಅದರ ಸೆಳೆತಕ್ಕೆ ಹೇಗೆ ಸಿಲುಕೊಂಡ್ರಿ ಅಂತ
ಅಲ್ಲಿ ಇಲ್ಲಿ ಬಿದ್ದು ಒದ್ದಾಡಿ ಕೊನೆಗೆ ನಾಟಕ ಕಂಪ್ನಿಯೊಳಗೆ, ಚಿತ್ರೀ ಕಂಪ್ನಿಯೊಳಗೆ ಹೋಟ್ಲಿಗೆ ಜಕ್ಲಿ ಈರ್ಬೈಸ ಸ್ವಾಮಿ ಅಂತ ಬರೋರು. ನಮ್ಮ ಬಾಲಕೃಷ್ಣ ಇದ್ದಂಗೆ ಇದ್ದರು ಅವರು. ಅವರು ಆವಾಗಲೇ ವಯಸ್ಸಾಗಿತ್ತು, ಆದರೂ ಹಾಸ್ಯ ಪಾತ್ರಗಳನ್ನು ಮಾಡೋದ್ರಲ್ಲಿ ಬಾಲಕೃಷ್ಣಗಿಂತ ಒಂದು ಹೆಜ್ಜೆ ಮುಂದಿದ್ರು ಅಂದರೂ ಅಡ್ಡಿ ಇಲ್ಲ, ಅಷ್ಟು ಚೆನ್ನಾಗಿ ಮಾಡೋರು. ಅವ್ರ ಹತ್ರ ಏನೋ ಮಾತಾಡೋರು, ನಾನು ಕಂಪ್ನಿ ಬರ್ಬೇಕ್ರಿ, ನಾನು ನಾಟಕದ ಪಾತ್ರ ಮಾಡ್ಬೇಕ್ರಿ, ನಾನು ಇದು ಮಾಡಿದೆ.
ನೀವು ಹೇಳ್ಕೊಳ್ತಿದ್ರಿ. ಹಾಂ.
ಅವರು ಬಾರಪ್ಪ ಅಂತ ಒಂದು ದಿವ್ಸ ಕರ್ಕೊಂಡು ಹೋದರು. ಕರ್ಕೊಂಡು ಹೋಗೋದ್ಲೂನ, ಹಾಂ ಇವನು ನಾಟಕ ಕಂಪ್ನಿಲಿದ್ದಾನೆ ನಮ್ಮ ಹುಡುಗ, ಏನು ಮಾಡೋದು, ದಿನ ಕೇಳ್ತಾನೆ, ಕರ್ಕೊಂಬಂದು ನೋಡ್ರಿ ಅಂದರು. ಅಷ್ಟೊತ್ತಿಗೆ ನಾನು ಅವ್ರದ್ದು 5 ನಾಟಕ ನೋಡಿದ್ದೆ, ಬಾಲಚಂದ್ರ ನಾಟಕನ.
ಓ,
5 ನಾಟಕ ನೋಡಿದ್ದೆ ಬಾಲಚಂದ್ರ ಅಂತ. ಸರಿ, 5 ನಾಟಕ ನೋಡಿದ್ದೆ. ಕಂಪ್ನಿಗೆ ಸೇರೋಕೆ ಟಿಕೆಟ್ 5 ನಾಟಕ ನೋಡಿದ್ನಲ್ಲ, ಟಿಕೆಟು ಕೊಡ್ಬೇಕಾ ನಾನು ಮೊದಲೇ 5 ರೂಪಾಯಿ ಹೋಟ್ಲಲ್ಲಿದ್ರೂ 5 ರೂಪಾಯಿ ಟಿಕೆಟ್ ತಗೊಂಡು ಆ ತಬಲಾ ಮೇಸ್ಟ್ರು ಹಾರ್ಮೋನಿಯಂ ಮಾಸ್ಟ್ರು ಮಧ್ಯ ಸ್ಟೇಜ್ ಕಾಡಬೇಕು, ಹಂಗೆ ಹೋಗಿ ಕುಂತ್ಕೊಂಡು ನಾಟಕ ನೋಡ್ತಿದ್ದೆ.
ಅಲ್ಲಿಂದ ನಿಮಗೆ
ಸಿಗರೇಟ್ ಸೇರ್ತಿದ್ದೆ, ಒಂದು ದುರಭ್ಯಾಸ, ಒಳ್ಳೆ ರಾಷ್ಟ್ರೀಯ ಕಲ್ಯಾಣ ಗುಣ ಅದು.
ಹ್ಞೂ
ಅದನ್ನು ಮಾಡ್ತಿದ್ದೆ. ಶಾಸ್ತ್ರಿಗಳು ಅಲ್ರಿ ಅವರು ನಾನು ಹೋದ್ಮೇಲೆ ಮಾತಾಡ್ಬಿಟ್ಟವ್ರೆ. ಆಮೇಲೆ ಕರೆಸಿರು, ಗೊತ್ತಾಗ್ಬಿಡ್ತು ಇದೇ ವಿಷಯ ಕರೆಸ್ಯಾರಂತ. ಸಿಗರೇಟ್ ಪ್ಯಾಕು ಕಡ್ಡಿ ಪೆಟ್ಟಿಗೆ ಎಲ್ಲ ತೆಗೆದು ಬಿಸಾಕ್ಬಿಟ್ಟು ಹೋಗಿ ಗಂಭೀರವಾಗಿ ನಿಂತ್ಕೊಂಡೆ ಕೈ ಕಟ್ಕೊಂಡು. ಆಮೇಲೆ ಏನು ವೀರಣ್ಣವ್ರನ್ನ ಹೇಳಿದ್ರು, ಅದು ಹೇಳಿರು, ಇದು ಹೇಳಿರು, ಸುಮಾರು ಒಂದು 10, 12, 15 ನಿಮಿಷ ಬರೀ ಅವ್ರ ಭಾಷಣನೇ ಆಗೋಗ್ಬಿಡ್ತು. ಮಾಡಿಬಿಟ್ಟು ಸಿಗರೇಟ್ ಸೇತಿ ಅಲ್ವೇನೋ ಅಂದರು. ಏ ನಾನು ಸೇದಲ್ರಿಂದೆ. ಲೇ ಸುಳ್ಳು ಹುಟ್ಟಿದ್ದೆ ನನ್ನಿಂದನ. ನಾನು ಮುಸಲ್ಮಾನ್ ಹುಡುಗನ ಕೈಗೆ ಜಾಗ್ಟೆ ಗಂಟೆ ಕೊಟ್ಟು ಒಡೆ ಹೋದವ.
ನನ್ನ ಮುಂದೆ ಸುಳ್ಳು ಹೇಳ್ತೀಯ ನೋಡೋಣ, ನನ್ನ ಕಂಪ್ನಿಲಿ ಹಿಂಗೆ ಕೈ ಹಿಂಗೆ ಅಂದ್ಬಿಟ್ಟು ಹಿಂಗೆ ವಾಚ್ ನೋಡಿ ನೋಡೋಣ ಎಷ್ಟೊತ್ತಿರ್ತೀನಿ ನನ್ನ ಕಂಪ್ನಿಲಿ ಅಂದರು.
ಯಾರು? ಗಂಗಾಧರ ಶಾಸ್ತ್ರಿಗಳು.
ಹ್ಞೂ, ಆವತ್ತಾಯ್ತು, ಅವತ್ತೇ ಬಿಟ್ಟೆ.
ಹ್ಞೂ
ಯಾರನ್ನ ಒಂದು ಅರ್ಧ ಗಂಟೆ ಒಳಗೆ ಒಬ್ಬನ ಹೊಡೆದ್ರು. ಓ, ಇವ್ರ ಕೈ ಸಿಕ್ಕಿರ್ ನಾನು ಸತ್ತೆ ಅಂತ ಹೇಳಿ ಕಂಪ್ನಿ ಸೇರೋದು. ಅವು ಇದು ಬೇರೆ ಐತಲ್ಲ ನಾಟಕಕ್ಕೆ, ಅದು 5 ನಾಟಕ ಏನಾರು ನೋಡಿದ್ದೀನಿ.
ಹಾಂ. ಅಂದರೆ ನೀವು ಒಂದು ಕಂಪ್ನಿಗೆ ಸೇರ್ಕೋಬೇಕಂದ್ರೆ ಒಂದು ಉದ್ಯೋಗಕ್ಕೆ ಇಂಟ್ರ್ಯೂ ಕೊಟ್ಟಂಗೆ ಇಂಟ್ರ್ಯೂ ತೊಗೊಳ್ತಿದ್ರು ಆಗ ಅವರು.
ಹ್ಞೂ, ಏನೋ ಸೇರ್ಕೊಂಡೆ, ಏನೋ ಕಸ ಹೊಡೆಯೋದು, ಕುರ್ಚಿ ಒರೆಸೋದು, ಅದು ಇದು ಕೆಲಸ ಕೊಟ್ಟರು. ಹೇಳಿದ ಕೆಲಸ ಎಲ್ಲ ಶ್ರದ್ಧೆಯಿಂದ ಮಾಡ್ತಿದ್ದೆ. ನಾವೇನು ಒಂದೇ ಸಾರಿ ವಿದ್ಯಾವಂತಲ್ಲ, ದೊಡ್ಡ ಇದಲ್ಲ, ಯಾವುದೂ ಇಲ್ಲ, ಏನೂ ಇಲ್ಲದರು ಮೂಢನಂಬಿಕೆ, ಮೂಢ ಅಂಥದ್ರಲ್ಲಿ ನಾಟಕ ಕಂಪ್ನಿಲಿದ್ದೆ. ಪಾತ್ರಗಳನ್ನು ಮಾಡ್ತೀನಿ ಅಂತ ಹೇಳಿದೆ.
ಸುಮಾರು 16 ವರ್ಷಗಳು ಅಲ್ಲಿ ಕಾಲ ಕಳೆದ್ರಿ ನೀವು ಚಿತ್ರಿಗೆಯವರ ಗಂಗಾಧರ ಶಾಸ್ತ್ರಿಗಳ ಕಂಪನಿ ಒಳಗಡೆಗೆ.
ಹ್ಞೂ, ಹೌದು.
ಯಾವ್ಯಾವ ನಾಟಕಗಳಲ್ಲಿ ನೀವು ಅಭಿನಯಿಸ್ತಾ ಇದ್ರಿ? ಯಾವ್ಯಾವ ಪಾತ್ರಗಳು ಮುಖ್ಯವಾಗಿದ್ವು?
ಬಾಲಚಂದ್ರ, ಯೋಗಶಕ್ತಿ, ಬಸವೇಶ್ವರ, ಆಮೇಲೆ ಸೌಭಾಗ್ಯಲಕ್ಷ್ಮಿ, ಇನ್ನೂ ಯಾವ್ಯಾವ ನಾಟಕಗಳು ಮರ್ತೋಗ್ಬಿಡ್ತವೆ.
ಒಟ್ಟಾರೆ ಸಾಮಾಜಿಕ ನಾಟಕಗಳೇ ಹೆಚ್ಚಾಗಿದ್ವಾ?
ಒಟ್ಟು ಸುಮಾರು ಒಂದು 150 ನಾಟಕದ ಪಾತ್ರ ಮಾಡಿದ್ದೀನಿ.
ಓಹೋ.
ಬೇರೆ ಬೇರೆ ಕಂಪ್ನಿಲೆಲ್ಲ ಸೇವೆ ಮಾಡಿದ್ದೆ ಎಲ್ಲ ಸೇರಿಕೊಂಡು ನೆನಪಾಗ್ತಾಯಿಲ್ಲ.
ಹ್ಞೂ
ಟಿಪ್ಪು ಸುಲ್ತಾನ್ ನಾಟಕದಲ್ಲಿ ದೇಶದ್ರೋಹಿ ತಿರುಮಲನ ಪಾತ್ರ ಮಾಡ್ತಿದ್ದೆ.
ಹ್ಞೂ ಹಾಂ ಹಾಂ.
ಹ್ಞೂ,
ಬಟ್ ನಿಮ್ಮ ಲೈಫಲ್ಲಿ ಒಂದು ವಿಶೇಷ ತಿರುವು ಪಡೆದುಕೊಳ್ಳೋದು ಏನು ಅಂದರೆ ಸ್ವಾತಂತ್ರ್ಯ ಸಂಗ್ರಾಮದ ವಿಷಯವಾಗಿ.
ಇದರಲ್ಲಿ ಮನೆಯಿಂದ ಓಡಿ ಬಂದಲ್ಲ, ರೈಲಲ್ಲಿ ಟಿಕೆಟ್ ಇಲ್ಲದೆ ಸೀಟ್ ನಡೆ ಮನೆ ಕಂಡು ಹೋಗ್ತಿದ್ದೆ.
ಹೌದು. ಅಲ್ಲಲ್ಲ, ಒಂದು ಅಂದರೆ ನೀವು
ಆವಾಗ ಇಲ್ಲೆಲ್ಲ ಇಳಿದು ಇದು ಮಾಡುವಾಗ ಈ ರಾಣಿಬೆನ್ನೂರು ಆ ಕಡೆ ಯಾವ್ಯಾವ ಟೇಷನು, ಯಾವ ಟೇಷನ್ ಹೆಸರು ಗೊತ್ತಿಲ್ಲ, ಎಲ್ಲಿ ಇಳಿಸಿರುತ್ತೋ ಗೊತ್ತಿಲ್ಲ.
ಹ್ಞೂ
ಇಳಿದೆ ಹಳ್ಳಿ ಕಡೆಗೆ ಹೋದೆ. ಅಲ್ಲಿ ಯಾರ್ಯಾರನ್ನೋ ಹೇಳ್ಕೊಂಡು ಏನೋ ಭಿಕ್ಷೆ ಬೇಡ್ಕೊಂಡು ರೊಟ್ಟಿ ತಿಂದ್ಕೊಂಡು ತಿರುಗಾಡ್ತಿದ್ದೆ ಒಂದಿನ ಎರಡು ದಿನ. ಅಷ್ಟೊತ್ತಿಗೆ ಸ್ವತಂತ್ರ ಚಳವಳಿ ಮೆರವಣಿಗೆ ಹೊರಡ್ತು.
ಹಾಂ ಹಾಂ
ಆವಾಗ ನನಗೆ ಎಲ್ಲ ದೊಡ್ಡ ದೊಡ್ಡವರು ಯಜಮಾನರುಗಳು ಎಲ್ಲ ಇದ್ದರು. ಅವರು ನಮ್ಮ ದೇಶ ಹಿಂಗಾಗಿದೆ ಹಂಗಾಗಿದೆ ಅಂತ ಮಾತಾಡೋದು, ನಾನು ಯಾಕೆ ಮಾಡಬಾರ್ದು ಅಂತೇಳಿ ಅವ್ರ ಜೊತೆ ಚಳವಳಿಗೆ ಹೋದೆ, ಹೋಗ್ತಾ ಇದ್ದೆ.
ಹೋಗ್ತಾ ಇದ್ರಿ ನೀವು. ಹಾಂ ಹ್ಞೂ
ಹೋಗಿ ಸುಮಾರು ದಿವಸ ಹೋದೆ. ಆಮೇಲೆ ಈ ಊರಿಗೆ ಹೋಗೋದು, ಈ ಊರಲ್ಲೆಲ್ಲ ಚಳವಳಿ ಅಲ್ಲಿ ಆಗುತ್ತೆ ಅಂತ ಅಲ್ಲಿಗೆ ಹೋಗೋದು.
ಹ್ಞೂ ಹ್ಞೂ
ಅಂದರೆ ಈ ಊರಲ್ಲಿ ಒಂದು ದಿವಸ ಮಾಡಿರೋ ಅಂದರೆ 2 ದಿನ ಇಲ್ಲ, ಮತ್ತೊಂದು ಊರಲ್ಲೆಲ್ಲೋ ಮಾಡ್ತಾರೆ ಅನ್ನೋರು, ಅಲ್ಲಿ ಕೂಡ ಹೋಗೋದು.
ಆ ಪ್ರಭಾವ ನಿಮ್ಮ ಮನಸ್ಸಿನಲ್ಲಿ ಹಾಗೆ ಉಳಿದುಕೊಳ್ತದೆ. ಸುಭಾಷ್ ಚಂದ್ರ ಬೋಸ್ ಅವ್ರ ಬಗ್ಗೆ ನಿಮಗೆ ಹೆಚ್ಚು ಆಸಕ್ತಿ ಮೂಡ್ತದೆ.
ಆ ಜನ ಮಾತಾಡೋರು, ಸುಭಾಷ್ ಚಂದ್ರ ಅಂದರೆ ಮಹಾಭಾರತದಲ್ಲಿ ಅಭಿಮನ್ಯು ಇದ್ದಂಗೆ ಇಂಗ್ಲೀಷ್ನರಿಗೆ ಸಿಂಹ ಸ್ವಪ್ನ, ಅವನು ಕಂಡ್ರೆ ಇಂಗ್ಲೀಷ್ನವರು ಹೊಡೆ ಹೋಗ್ತಾರೆ ಅಂತ ಜನ ಮಾತಾಡ್ತಿದ್ರು.
ಹಾಂ
ನಾವೇ ನೋಡಿಲ್ಲ, ಇರೋದು ಹೇಳ್ತೀನಿ.
ಹ್ಞೂ ಹ್ಞೂ
ಆದ್ರೂ ಮಾಡ್ದು ಅಂಥ ಒಂದು ವ್ಯಕ್ತಿ ಅಂತೇಳಿ ಅವಾಗ ಎಲ್ಲಾದ್ರೂ ಭಾರತ್ ಮಾತಾಕ್ಕೆ ಜೈ, ಅದರಿಂದನೇ ಬರೋದು ಸುಭಾಷ್ ಚಂದ್ರದು, ಅದರಿಂದ ಗಾಂಧಿ, ಅದರಿಂದ ಇತರೆ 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 ಬರೋರು.
ಹ್ಞೂ
ಅವನಿಗೆ ದೊಡ್ಡ ಸ್ಕೋಪ್ ಇತ್ತು.
ಅವರ ಜೀವನವನ್ನು ಅರ್ಥ ಮಾಡ್ಕೊಳ್ಳಿಕ್ಕಾಗಿಯೇ ನೀವು ಕೋಲ್ಕತ್ತಾಕ್ಕೆ ಹೋಗ್ತೀರಿ.
ಅವ್ರ ಬಗ್ಗೆ ನಾಟಕ ಮಾಡಬೇಕು ಅಂತ ಒಮ್ಮೆ ನಾವು ಯಾವ್ಯಾವುದೋ ನಾಟಕಗಳು ಯಾವ್ಯಾವುದೋ ರಂಗಭೂಮಿ ತರ್ತೀವಿ.
ಓ ಹಾಂ ಹಾಂ
ಆ 91ನೇ ಇಸ್ವಿಲಿ ಸೋವಿಯತ್ ಒಕ್ಕೂಟದಿಂದ ಒಂದು ಲೇಖನ ಬಂತು.
ಹಾಂ
ಸುಭಾಷ್ ಚಂದ್ರು ಅವನು ಅವತ್ತು ವಿಮಾನ ಅಪಘಾತ ಆಗಿರಲಿಲ್ಲ, ಅಲ್ಲಿ ಹಿಂಗಾಗಿತ್ತು.
ಹ್ಞೂ ಹ್ಞೂ
ಮೂರನೇ ದಿನಕ್ಕೆ ಅವನು ಎಂಥದ್ದು ರೇಡಿಯೋ ಆಕಾಶವಾಣಿ, ಅದರಿಂದ ಅವನೇ ಇದು ಮಾಡಿ ಅದರಿಂದ ಮಾತಾಡಿದ ಅಂತ ಅದರಲ್ಲಿ ಎಲ್ಲ ಬರೆದಿತ್ತು ಡೀಟೇಲಾಗಿ.
ಹ್ಮ್ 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 ಹ್ಮ್
ಅದು ಓದಿದೆ, ಮಂಡ್ಯದಲ್ಲಿದ್ದೆ. ಅದು ಓದಿದ ಮೇಲೆ ನಾನು ಯಾಕೆ ಈ ಸುಭಾಷ್ ಚಂದ್ರ ನಾಟಕ ಸ್ಟೇಜ್ ಮಾಡಬಾರ್ದು ಅದು ಬಂದ್ಬಿಡ್ತು.
ಓ
ನಮಗೆ ಯಾರ ಕಾಫಿ ಕುಡಿಸಿದ್ರೆ ಉಂಟು, ಯಾರ ನಾಷ್ಟ ಕೊಡಿಸಿದ್ರೆ ಉಂಟು ಅಂತ ಪರಿಸ್ಥಿತಿಯಲ್ಲಿದ್ದೀನಿ. ಆದರೂ ಮಾಡಬೇಕು ಅನ್ನೋ ಉಮೇದು ಬಂತು.
ಹ್ಮ್ ಹ್ಮ್
ಅದಕ್ಕಾಗಿ 10 ವರ್ಷ ತಿರುಗಿದೆ. ತಿರುಗಿ ಕೊನೆಗೆ ಕಲ್ಮಣ್ಕರ್ ಅಂತ ಇದ್ದಾರೆ, ಇದ್ದರು ಡೆಪ್ಟಿ ಸ್ಪೀಕರ್ ಏನೋ ಇದ್ದರು ನಮ್ಮ ವಿಧಾನಸೌಧಕ್ಕೆ, ಅವ್ರನ್ನ ಹಿಡ್ಕೊಂಡೆ.
ಹ್ಮ್ ಹ್ಮ್ ಹ್ಮ್
ಅಡ್ರೆಸ್ಸು ಇದಕ್ಕೆ ಎಲ್ಲ ಬೇಕು. ನಾವು ನಾಟಕ ಮಾಡಿಬಿಟ್ರೆ ಯಾರೋ ಬಂದು ಏ ಅದಂಗೆ ಇದಂಗೆ ಅಂತ ಕೇಳಿದ್ರೆ ಹೇಳೋಕ್ಕೆ ದಾರಿ ಬೇಕಲ್ಲ.
ಒಂದು ಅಥೆಂಟಿಕ್ ಆಗಿ ಬೇಕು ನಿಮಗೆ.
ಹಾಂ, ಆಮೇಲೆ ಯಾರ ಕೈ ಹಿಡ್ಕೊಂಡ್ರೆ ಹೇಳೋಕ್ಕೆ ದಾರಿ ಇಲ್ಲ.
ಹ್ಮ್ ಹ್ಮ್ ಹ್ಮ್
ನಾನೇನು ಓದ್ದೇನಲ್ಲ, ಯಾವ ಇದು ಇಲ್ಲ.
ಒಂದು ರೀತಿಯಿಂದ ಕ್ಷೇತ್ರ ಕಾರ್ಯ ಮಾಡಿ ರಿಸರ್ಚ್ ವರ್ಕೇ ಮಾಡಿದಿರಿ.
ಅದೊಂದು ಪೇಪರ್ ಓದ್ಬಿಟ್ಟು ಮಾಡಬೇಕು ಅಂತ ಹೇಳಿ ಆಮೇಲೆ ರಾಷ್ಟ್ರೋತ್ಥಾನ ಬೆಂಗಳೂರಿನಲ್ಲಿ ಕಲ್ಮಣ್ಕರು ಅವರು ಇವರು ಯಾರೆಲ್ಲಿ ಸಿಕ್ಕಿರು ಬಿಡಲಿಲ್ಲ.
ಹ್ಮ್ ಹ್ಮ್
ಅವಾಗ ಇನ್ನೊಂದು ವರ್ಷ ಸುಭಾಷ್ ಚಂದ್ರ ಶತಮಾನೋತ್ಸವಕ್ಕೆ.
ಹ್ಮ್ ಹ್ಮ್
ಅವಾಗ ಒಂದಿಷ್ಟು ಪೇಪರ್ನಲ್ಲಿ ಪುಸ್ತಕಗಳು ಅಲ್ಲಿ ಇಲ್ಲಿ ಸಿಕ್ಕಿದವು. ಒಂದು ಸುಮಾರು ಒಂದು 40 ಪುಸ್ತಕ ಕೂಡ ಐತೆ. 40 ಪುಸ್ತಕ ರಾಷ್ಟ್ರೋತ್ಥಾನಕ್ಕೆ ಹೋದೆ, ಅಲ್ಲಿ ಕೇಳಿದೆ, ಎಲ್ಲರೂ ಕೈ ಎತ್ತೋರು, ಯಾರು ಶ್ರದ್ಧೆ ಕೊಟ್ಟು ಇದು ಮಾಡಲಿಲ್ಲ.
ಹ್ಮ್
ಇವತ್ತಿಗೂ ಸುಭಾಷ್ ಚಂದ್ರ ಬಗ್ಗೆ ಅಸಡ್ಡೆ ಐತೆ ಬಿಡಿ ನಮ್ಮ ಜನದಲ್ಲಿ.
ಹ್ಮ್
ನಾನು ಅಂತ ಹೇಳೋದಲ್ಲ, ನಮ್ಮ ಜನದಲ್ಲೇ ಸುಭಾಷ್ ಚಂದ್ರ ಅಂದರೆ ಅದೊಂದು ಮೈಲಿಗೆ ಬಟ್ಟೆ ಇದ್ದಂಗೆ ಅಂತ ಇದು ಮಾಡಿದ್ದಾರೆ.
ಒಟ್ಟು ನೀವು ಕಡಿಮೆ ಕಡಿಮೆ.
ನನಗೇನೋ ಭಾಳ ದುಃಖ ಆಗುತ್ತೆ ಅದ್ರ ಬಗ್ಗೆ, ಸುಭಾಷ್ ಚಂದ್ರ ಬಗ್ಗೆ.
ಹೌದು. ಹಾಂ, ಅಲ್ಲ,
ಅವನು ಅವತ್ತು ಸೈನ್ಯ ಕಟ್ಟಿ ಬ್ರಿಟಿಷ್ನವ್ರ ಮೇಲೆ ಯುದ್ಧ ಮಾಡಿದ. ಯಾರು ನಮ್ಮ ದೇಶದಲ್ಲಿ ಇವರೆಲ್ಲ ಇವತ್ತು ನಾನು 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 ಅಂತಾರೆ, ಯಾರು ಹೋಗಿ ಯುದ್ಧ ಮಾಡಿರು ಅವ್ರ ಮೇಲೆ?
ಅಂದರೆ ನಿಮಗೆ ಆಗ ಹೆಚ್ಚು ಓದಲಿಕ್ಕೆ ಸಾಧ್ಯವಾಗದೇ ಇದ್ರೂ ಸಹಿತ ಸಾಕಷ್ಟು ವಿಷಯಗಳನ್ನು ಸಂಗ್ರಹಿಸಿ ಬೇರೆಯವರ ಮೂಲಕ ಓದಿಸಿ ನೀವು ನಾಟಕ ಬರೀತೀರಿ.
ಸಂಗ್ರಹಿಸಿ ಆಮೇಲೆ ಇವ್ರು ಯಾರು ಸರಿಯಾಗಿ ಯಾರ ಕೈಲೂ ಆಗಲಿಲ್ಲ ಅಂತ ತಿಳ್ಕೊಂಡು ಕಲ್ಮಣ್ಕರ್ ಕಡೆಯಿಂದ ಅವ್ರ ಅಡ್ರೆಸ್ ಕೊಟ್ಟರು, ಏನು ಮಾಡೋಕ್ಕಾಗಲ್ಲಪ್ಪ ಅಂತೇಳಿ.
ಹ್ಮ್ ಹ್ಮ್ ಹ್ಮ್
ಆಗ ಅಡ್ರೆಸ್ ಹಿಡ್ಕೊಂಡು ಕಲ್ಕತ್ತಾಕ್ಕೆ ಹೋದೆ. ಶಿಶಿರ್ ಬೋಸ್ ಅಂತ ಇದ್ರು ಅವ್ರ ಅಣ್ಣನ ಮಗ, ಅವರೆಲ್ಲ ಹೇಳಿರು, ನಮ್ಮ ಚಿಕ್ಕಪ್ಪ ಹೋಗ್ಬೇಕಾದ್ರೆ ನಾನು ತುಂಬ 20 ವರ್ಷ ಹುಡುಗ, ನಾನು ಹಂಗೆ ಮಾಡಿದೆ ಹಿಂಗೆ ಮಾಡಿದೆ ಅಂತ ಅವ್ರ ಮನೆ ಮುಂದೆ ಅವ್ರ ಕಾರ್ ನಿಂತದೆ.
ಹ್ಮ್ ಹ್ಮ್ ಹ್ಮ್
ಅವರು ಸುಭಾಷ್ ಚಂದ್ರ ಉಪಯೋಗ ಮಾಡ್ತಿದ್ದು. ಆ ಮನೆಯೂ ಹಂಗೆ ಐತೆ. ಅವನಿಂತೆಲ್ಲ ಮನಗ್ತಿದ್ದಂತ ಎಲ್ಲ ತೋರಿಸಿದ್ರು. ಆಯಿತು, ಅವ್ರು ಇರಲಿಲ್ಲ ಊರಲ್ಲಿ.
ಸುಭಾಷ್ ಚಂದ್ರ ನಾಟಕವನ್ನು ಬರೆದ ಮೇಲೆ ಎಷ್ಟು ಶೋಗಳಾಯಿತು, ಎಲ್ಲೆಲ್ಲಿ ಶೋ ಮಾಡಿದ್ರಿ ನೀವೆಲ್ಲ?
ಸುಮಾರು ಒಂದು 8-9 ಶೋ ಮಾಡಿದ್ದೀನಿ, 9-10 ಶೋ ಮಾಡಿದ್ದೀನಿ.
ಹಾಂ
ಫಸ್ಟು ತುಮಕೂರು, ಎರಡನೇದು ರಾಜರಾಜೇಶ್ವರಿ ನಗರದಲ್ಲಿ ಬೆಂಗಳೂರಿನಲ್ಲಿ ನೇತಾಜಿ ಭವನ ಅಂತ ಕಟ್ಟಿಸಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅದರ ಉದ್ಘಾಟನಾ ಸಮಾರಂಭಕ್ಕೆ ನಾಟಕ ಮಾಡಿದೆ. ಎರಡನೇದು ಸುಭಾಷ್ ಚಂದ್ರ ಜೊತೆಯಲ್ಲಿ INA Ramarao ಅಂತ ಮಿಲಿಟ್ರಿಲಿದ್ದರು, ಅವರು ತಮಿಳ್ನಾಡಿನಲ್ಲಿದ್ದರು.
ಹ್ಮ್ ಹ್ಮ್
ಅದು ಮೊದಲು ಮೈಸೂರು ಮಹಾರಾಜರಿಗೆ ಸೇರಿದ್ದು. ಈ ಭಾಷಾವಾರು ಇಂಗ್ಲೀಷ್ದಾಗ ಅದು ಆ ಕಡೆಗೆ ಹೋಗ್ಬಿಟ್ಟದೆ.
ಹ್ಮ್
ಅವ್ರ ಮನೆಗೆ ಹೋಗಿ ಅವ್ರನ್ನ ಕರ್ಕೊಂಬಂದು ಅವ್ರಿಗೆ ನಾಟಕ ತೋರಿಸಿ, ಅವರು ಏನೋ ಕಮರ್ಷಿಯಲ್ಲು ಅಂತ ಏನೋ ಮಾತಾಡೋದು ನನಗೆ ಗೊತ್ತಾಗಲಿಲ್ಲ.
ನೀವು ಬರಬೇಕು ಅಂದೇ ಬಂದರು. ಕೊನೆಗೆ ಪ್ರಾಕ್ಟೀಸಿಗೆ ಬಂದರು. ನಮ್ಮ ಬೆಂಗಳೂರಿನ ನಮ್ಮ ಆಂಜನೇಯ ಅವ್ರ ಮನೆಯಲ್ಲಿ ಪ್ರಾಕ್ಟೀಸ್ ನೋಡಿದ್ರು ನಾಟಕನ. ಆಗ ಅಧ್ಯಕ್ಷತೆ ವಹಿಸ್ತೀನಪ್ಪ, ಪತ್ರಿಕೆಯಲ್ಲಿ ಹೆಸರು ಹಾಕೊಂಡ್ರು.
ಒಟ್ಟಾರೆಯಾಗಿ ನೀವು ಎರಡು ನಾಟಕಗಳನ್ನು ಬರೀತೀರಿ. ಒಂದು ಹೊಸಮನೆ ಸಿದ್ದಪ್ಪ ಅನ್ನೋರ ಬಗ್ಗೆ ಒಂದು ನಾಟಕ ಬರೀತೀರಿ.
ಹೊಸಮನೆ ಸಿದ್ದಪ್ಪ, ಹೊಸಮನೆ ಸಿದ್ದಪ್ಪ ನಾಟಕನ ಸುಭಾಷ್ ಚಂದ್ರ ನಾಟಕ ಮಾಡುವಾಗ
ಹ್ಞೂ ಹ್ಞೂ
ಆಮಾನಾಯಕ್ ಬರೆದದ್ದನ್ನು ನಮ್ಮ ಸ್ನೇಹಿತರ ಮಗಳು, ಆಂಜನೇಯ ಅವ್ರ ಮಗಳು ಶಾಂತಲಾ ಅಂತ ಇದ್ದಾಳೆ, ಅವಳು ಸ್ಕೂಲ್ಗೆ ಹೋದಾಗ ಅಲ್ಲೆಲ್ಲೋ ಲೈಬ್ರರಿಯಲ್ಲಿ ತರಂಗದಲ್ಲಿ ಓದ್ಬಿಟ್ಟವಳೆ.
ಹ್ಞೂ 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 ಹ್ಞೂ
ಆ ತರಂಗ ಅಂತಲೂ ನೋಡ್ಕೊಂಡಿಲ್ಲ ಅವಳು. ಆಯಮ್ಮ ಬಂದು ನನಗೆ ಹಿಂಗೆ ಹಿಂಗೆ ಅಂತ ಹೇಳಿದ್ಲು. ನಾನು ಎಲ್ಲೆಲ್ಲ ಹುಡುಕಿ ಬೆಳಗ್ಗೆ ತಗೊಂಬರಮ್ಮ ಅಂತ ಅದನ್ನು ಇದು ಮಾಡಿ ಕಳಿಸಿದೆ. ಅದು ಪುಸ್ತಕನೇ ಸಿಕ್ಕಲಿಲ್ಲ. ತಿರುಗಿ ತರಂಗ ಯಾರೋ ತೊಗೊಂಡೋಗ್ಬಿಟ್ಟಿದ್ರು. ಆಮೇಲೆ ಸುಮಾರು ತಿರುಗಿ ತಿರುಗಿ ಸಾಕಾಗಿ ಹಾವೇರಿಗೆ ಬಂದೆ. ಹಾವೇರಿಗೆ ಬಂದು ಅವ್ರ ಮನೆ ಹುಡುಕಿಕೊಂಡು ಹೋದೆ, ಸಿದ್ದಪ್ಪನವ್ರ ಮನೆ.
ಓ ಹ್ಞೂ ಹ್ಞೂ
ಅವ್ರ ಮನೇಲಿ ಪಾಟೀಲ್ ಪುಟ್ಟಪ್ಪನವ್ರು ಬರೆದ ಒಂದು ಸಣ್ಣ ಪುಸ್ತಕ ಕೊಟ್ಟರು. ಅದು ಗದಿಗೆ ತೋಟಸ್ವಾಮಿ ಮಠದಲ್ಲಿ ಪ್ರಿಂಟ್ ಆಗಿದ್ದು. ಅದನ್ನು ತಗೊಂಬಂದು ಎಂಥ ಎಲ್ಲ ವಿದ್ಯಾವಂತರು ಸಿಕ್ಕಿದ ಕೂಡಲೇ ಅದು ಬರೀರಿ ಇದು ಬರೀರಿ ಅಂತೇಳಿ ಇದು ಮಾಡಿದೆ.
ಹಾಂ
ಕೊನೆಗೆ ಭರಿಸಿದೆ. ಅದಕ್ಕೆ ಪೊಲೀಸು ಇದೆಲ್ಲ ನಾವು ಚಳುವಳಿ ಮಾಡುವಾಗ ನಡೀತಿತ್ತಲ್ಲ, ಪೊಲೀಸ್ನವ್ರಿಗೆ ಕಂಬ ಕಟ್ಟಾಕೋದು, ಮರಕ್ಕೆ ಕಟ್ಟಾಕೋದು, ಬಟ್ಟೆ ಬಿಚ್ಕೊಂಡು ಹೋಗ್ಬಿಡೋದು, ಇವೆಲ್ಲ ಮಾಡ್ತಾರಲ್ಲ, ಆ ದೃಶ್ಯಗಳನ್ನು ಅಳವಡಿಸಿದೆ ಕಾಮಿಡಿಗೆ.
ಹ್ಞೂ ಹ್ಞೂ ಅದೇ ಹಾಂ ಹಾಂ ನಾಟಕಗಳಲ್ಲಿ ಸಹಿತ
ಆಮೇಲೆ ಹೊಸಮನೆ ಸಿದ್ದಪ್ಪ ರಿಯಲ್ ಆಗಿ ಅವ್ರ ಕಾಲದಲ್ಲಿ ಹಾವೇರಿಗೆ ನೆಹರು, ಗಾಂಧೀಜಿ, ಸುಭಾಷ್ ಚಂದ್ರು ಎಲ್ಲ ಬಂದೋಗ್ಯಾರೆ.
ಹಾಂ ಹಾಂ ಹಾಂ
ಸುಭಾಷ್ ಚಂದ್ರನ ಎರಡನೇ ಸಾರಿ ಗೆಲ್ಲಿಸ್ಕೊಟ್ಟವರು ಹಾವೇರಿ ಹೊಸಮನೆ ಸಿದ್ದಪ್ಪ.
ಸಿದ್ದಪ್ಪನವರು. ಹಾಂ ಹಾಂ
6 ಜಿಲ್ಲೆಯಿಂದ ಎಲೆಕ್ಟ್ ಆಗಿ ಹೋಗ್ತಿದ್ರು ಅವರು.
ಹ್ಞೂ ಹ್ಞೂ ಇದಲ್ಲದೆ ನೀವು ಗುಲ್ಬರ್ಗ ಕಡೆ ಎಲ್ಲ ಹೋಗ್ತೀರಿ, ಅಲ್ಲಿ ಒಂದು ಕಂಪ್ನಿ ಜೊತೆ ಸೇರ್ಕೊಳ್ತೀರಿ, ಅಲ್ಲಿ ಅನುಭವಗಳು ಹೇಗಿತ್ತು ಅಂತ?
ನಾನು ಚಿಕ್ಕದ್ರಲ್ಲಿ ಈ ಕಡೆಗೆ ಬಂದಲ್ಲ, ಆ ಚಾದ ಅಂಗಡಿಯಲ್ಲಿ ಅಲ್ಲಿ ಇಲ್ಲಿ ಹಳ್ಳಿಲಿ ಬೆಳೆದ್ನಲ್ಲ, ಒಂದು ಸುಮಾರು ಒಂದು 2-3 ವರ್ಷ ಹಳ್ಳಿಲಿ ಸುತ್ತಾಕ್ಕೊಂಡು ಬೆಳೆದ್ನಲ್ಲ, ಅದೇನಾಗ್ಬಿಡ್ತು, ಭಾಷೆ ಬಂದ್ಬಿಡ್ತು.
ಹ್ಞೂ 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 ಹಾಂ ಹಾಂ
ಆಮೇಲೆ ನಾಟಕ ಕಂಪ್ನಿ ಸೇರಿದ ಮೇಲೆ, ನಾಟಕ ಕಂಪ್ನಿ ಅಂದರೆ ಅಲ್ಲಿ ಶಾಸ್ತ್ರಿಗಳ ಕಂಪ್ನಿಲಿ, ಉಳಿದ ಕಂಪ್ನಿಲಿ ಹೆಂಗೆ ಅಂತ ಗೊತ್ತಿಲ್ಲ, ಅವ್ರ ಕಂಪ್ನಿಲಿ ಶುದ್ಧವಾಗಿ ಮಾತನಾಡಬೇಕು.
ಹ್ಞೂ ಸ್ಪಷ್ಟವಾಗಿ ಮಾತಾಡಬೇಕು. ಹ್ಞೂ
ಸ್ಪಷ್ಟತೆ ಇಲ್ಲ ಅಂದರೆ ಪಾತ್ರ ಕೊಡೋಕ್ಕಿಲ್ಲ.
ಹ್ಞೂ ಹ್ಞೂ
ಹಂಗಾಗಿ ಸ್ಪಷ್ಟತೆಯನ್ನು ಕಲಿಸಿದ್ರು. ಸ್ವಲ್ಪ ನ್ಯೂನ್ಯತೆ, ಚೆನ್ನಾಗಿ ಮಾತಾಡ್ತಿದ್ದೆ, ಖರೆ ರೀ, ಹೌದ್ರಿ, ಹಂಗೆ ಹಾಕ್ರಿ ಹಿಂಗೆ ಹಾಕ್ರಿ, ಹೇ ನೀನು ಹೆಂಗೆ ಮಾತಾಡ್ತೀಯ, ಏ ಹಗ್ಗ ಇಲ್ಲಿ ಬಂದ ಬಿಚ್ಚಕ್ಕ ಬಿತ್ತೀಯ, ಹಿಂಗೆಲ್ಲ ಮಾತಾಡೋದು ಭಾಷೆ ಕಲ್ತ್ಕೊಂಡಿದ್ದೆ.
ಹ್ಞೂ ಹ್ಞೂ
ಆಮೇಲೆ ನಾಟಕದ್ದೇ ಆದ ಒಂದು ಇದಿರುತ್ತೆ, ಆ ನಾಟಕದ ಒಂದು ಚೌಕಟ್ಟೇನಿದೆ ಅದರಲ್ಲಿ ಮಾತನಾಡಬೇಕು, ಆ ಪಾತ್ರ ಏನು, ಆ ಪಾತ್ರದ ಏರು ಇಳುವುಗಳೇನು ಅದನ್ನು ತಿಳಿದು ಮಾತಾಡಬೇಕು.
ಹ್ಞೂ ಹ್ಞೂ ಹ್ಞೂ
ಮಾತಾಡಬೇಕಾದ್ರೆ ಕಲಾವಿದನಿಗೆ ಕಣ್ಣು, ಮೂಗು, ಬಾಯಿ ಎಲ್ಲ ಇಡೀ ದೇಹ ಅಭಿನಯದಲ್ಲಿ ಬರಬೇಕು.
ಹ್ಞೂ ಹ್ಞೂ ಹ್ಞೂ
ಸುಮ್ಮನೆ ಮಾತೊಪ್ಸಿರೋದ ನಾಟಕದಲ್ಲಿ ಪಾತ್ರ.
ಅದನ್ನೆಲ್ಲ ಕಲ್ತಿದ್ದು ನೀವು ಚಿತ್ರಗಿಯವ್ರ ಕಂಪ್ನಿಯಲ್ಲಿ, ಚಿತ್ರಗಿ ಗಂಗಾಧರ ಶಾಸ್ತ್ರಿ ಅವರು.
ಅವ್ರ ಕಂಪ್ನಿಲೇ ನಾನು ಏನೆಲ್ಲ ಕಲಿತೆ, ಇವತ್ತು ಏನು ಬದುಕಿದ್ದೀನಿ, ಎಲ್ಲದಕ್ಕೂ ಗಂಗಾಧರ ಶಾಸ್ತ್ರಿಗಳೇ ಕಾರಣ.
ಹ್ಞೂ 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 ನಿಮ್ಮನ್ನು ಚೆನ್ನಾಗಿ ನೋಡ್ಕೊಳ್ತಿದ್ರು, ಒಳ್ಳೆ ಊಟ ಕೊಡ್ತಿದ್ರು ಅವರು.
ಅಲ್ಲ, ಊಟ ಎಲ್ಲರಿಗೂ ಕೊಡ್ತಿದ್ರು ಬಿಡ್ರಿ, ದಾರಿಲಿ ಹೋಗೋರು ಯಾರು 10 ಜನ ಬಂದರೆ ಅವ್ರಿಗೂ ಊಟ ಹಾಕ್ತಿದ್ರು.
ಹ್ಞೂ ಹಾಂ ಹಾಂ
ಊಟದ ಟೈಮ್ನಲ್ಲಿ ಎಷ್ಟು ಜನ ಬಂದರು, ಒಬ್ಬ ಭಿಕ್ಷುಕ ಬಂದರು ಅವನಿಗೂ ಊಟ ಹಾಕ್ಬೇಕು.
ಇಲ್ಲ ಕೊಡ್ತೀರಾ, ಒಂದು ರೊಟ್ಟಿಗೆ ಏನೊಂದು ಪಲ್ಯ ಏನು ಬೇಕು ಅಷ್ಟು ಹಾಕಿ ಅವನಿಗೆ ಕೊಡಬೇಕು.
ಹ್ಞೂ ಹ್ಞೂ ಹಾಂ
ರೊಟ್ಟಿ ಹರಿದ್ಬಿಟ್ಟು ಈಟ ಕೊಟ್ಟು ಭಿಕ್ಷುಕ ಅಂತ ಹೇಳಿ ಕಳ್ಸಂಗಿರಲಿಲ್ಲ. ಮೊದಲು ಅವನು ಊಟ ಮಾಡ್ತೀಯ ಅಂತ ಕೇಳಬೇಕು, ಕುಂತ್ಕೊಬೇಕು, ಭೇದ ಭಾವ ಇರಲಿಲ್ಲ.
ಹ್ಞೂ ಹ್ಞೂ ಇದು ಹಾಂ ಹಾಂ ಹಾಂ
ನಮ್ಮ ತಟ್ಟೆನೇ ಕುಡಿಯುವು, ಅವನು ಊಟ ಮಾಡಿ ಆ ತಟ್ಟೆ ಆ ಚೇಟ ತೊಳೆದು ಇಟ್ಟು ಹೋಗ್ಬೇಕು.
ಹ್ಞೂ ಹ್ಞೂ ನಂತರದಲ್ಲಿ ಜಿ.ವಿ. ಕೃಷ್ಣ ಅವರ ಸಂಪರ್ಕ ಬೆಳೀತದೆ.
ಆಗ ಹೆಂಗೆ ಕಂಪ್ನಿ ಒಳಗೆ ಅಲ್ಲಿ ಒಬ್ಬರು ಕುಮಾರ್, MP Kumar ಅಂತ ಇದ್ದರು.
ಅಲ್ಲಿ ಅಲ್ಲಿ ಅನುಭವಗಳೇನು, ಅಲ್ಲಿ ಏನೇನು ನಿಮ್ಮ ಸಂಪರ್ಕ ಹೇಗೆ? ಹ್ಞೂ
ಅವರು ಆ ಕಂಪ್ನಿಲಿ ಈ ಕಂಪ್ನಿಲಿ ಮ್ಯಾನೇಜ್ಮೆಂಟ್ ಮಾಡಿದ್ರೆ ಪಾತ್ರ ಮಾಡ್ತಿದ್ದರು. ನಾನು ಬಸವ ಕಲ್ಯಾಣದಲ್ಲಿ ದುಬ್ಬಲಗುಂಡಿ ಅಂತ ಐತೆ, ಅಲ್ಲಿ ಹೈದರಾಬಾದ್ ನವಾಬ ಗಲಾಟೆ ಒಳಗೆ ಸುಮಾರು ಹೆಣಗಳು ತುಂಬಿರೋದು ಬಾವಿ ಐತೆ. ಸಂತೆ ಮಾಡಿದ್ರೆ ಒಂದು 12, 15 ಬಾವಿ ಇದ್ದಾವೆ.
ಹ್ಞೂ ಹ್ಞೂ
ಅವು ಅಷ್ಟು ಯಾಕಿದ್ದಾವೆ ಅಂತ ಕೇಳೋಬತ್ತಿಗೆ ಹೈದರಾಬಾದ್ ನವಾಬರ ಕಾಲದಲ್ಲಿ ಗಲಾಟೆ ಆಯಿತು, ಎಲ್ಲ ಕತ್ತರಿಸಿ ಕತ್ತರಿಸಿ ಹೆಣ ತುಂಬಿರೋದು ಅಂತ. ಅವಾಗ ಜನಗಳು ತಿಪ್ಪೆ ಒಳಗೆ ಮನೆಯ ವಸ್ತುಗಳನ್ನೆಲ್ಲ ತಿಪ್ಪೆಯಲ್ಲಿ ಬಗೆದುಬಿಟ್ಟು ಪಾತ್ರೆ ಒಳಗೆ ಇಟ್ಟು ಮುಚ್ಚಿಬಿಟ್ಟು ರಾತ್ರಿ ಒಂದು ರಾತ್ರಿ ಜೀವ ಉಳ್ಕೊಂಡ್ರು ಸಾಕು ಅಂತೇಳಿ 48ರಲ್ಲಿ ಈ ಕಡೆಗೆ ಬಂದವ್ರೆ. ನಮ್ಮ ಹುಲಿಮನೆ ಸೀತಾರಾಮ್ ಶಾಸ್ತ್ರಿಗಳು ಅಂತ ಒಬ್ಬರಿದ್ದರು.
ಹ್ಞೂ ಹ್ಞೂ
ಅವರು ನಮ್ಮ ಕಂಪ್ನಿಗೆ ಬಂದಿದ್ರು. ಅವರು ಡಿಲ್ಲಿಗೆ ಹೋಗ್ಬೇಕಾಗಿತ್ತು ರಾಜೇಂದ್ರ ಪ್ರಸಾದ್ ಎದುರಿಗೆ ಏಕಪಾತ್ರ ಮಾಡೋಕ್ಕೆ.
ಹ್ಞೂ ಹ್ಞೂ
ಅವ್ರನ್ನ ಇರಿಸಿಕೊಂಡಿದ್ರು ಶಾಸ್ತ್ರಿಗಳು. ಹೋಗ್ತೀನಿ ಅಂದರು. ಎಲ್ಲಿಗೆ ಹೋಗ್ತೀರಿ ನೀವು? 4 ಸಾರಿ ಅಲ್ಲ 10 ಸಾರಿ ಡಿಲ್ಲಿಗೆ ಹೋಗಿ ಬರ್ರಿ, ನಾನು ಕೊಡ್ತೀನಿ ರೊಕ್ಕನ, ನೀವು ಎಲ್ಲೂ ಹೋಗಬೇಡಿ, ಇಲ್ಲೇ ಇಲ್ಲೇ ಇರಿ ಅಂದು 8-10 ದಿವಸ ಇರಿಸ್ಕೊಂಡಿದ್ರು ಕಂಪ್ನಿಲೇ. ನಮ್ಮ ಜೊತೆಲೇ ಸ್ನಾನ ಮಾಡೋರು, ನಮ್ಮ ಜೊತೆಲೇ ಊಟ ಮಾಡೋರು ಹುಲಿಮನೆ ಸೀತ. ಅವರು ಕಂಪ್ನಿ ಸುಟ್ಟೋಯ್ತು ಹರಿಹರ ಇದು ರಾಯಚೂರಲ್ಲಿ,
ಹಾಂ ಹಾಂ ಹ್ಞೂ ಹ್ಞೂ
ಹೈದರಾಬಾದ್ ನವಾಬರ ಗಲಾಟೆ ಒಳಗೆ.
ಹ್ಞೂ
ಅವಾಗ ಕಂಪ್ನಿ ಜನ ಎಲ್ಲ ಈ ಲಾರಿ ಇದು ಗೂಡ್ಸ್ ಇರುತ್ತಲ್ಲ, ಕುದುರೆ ಏರೋದು, ಆ ಕುದುರೆ ಏರೋ ಗೂಡ್ಸ್ನೊಳಗೆ ಜನ ಕೆಲವ್ರು ಬಂದರು, ಕೆಲವ್ರು ಎಲ್ಲೆಲ್ಲಿ ಹೋದರು, ಎಲ್ಲಿ ಸತ್ತೋದ್ರು, ಎಷ್ಟು ಜನ ಬಂದರು ಎಷ್ಟು ಜನ ಸತ್ರು ಅಂತ ಲೆಕ್ಕ ಇಲ್ಲ ಅವರು ಹುಲಿಮನೆ ಸೀತಾರಾಮ ಶಾಸ್ತ್ರಿಗೆ.
ಹಾಂ ನೀವು ನಿಮ್ಮ ಕಂಪ್ನಿಯನ್ನು ಶುರು ಮಾಡಿದ್ದು ಯಾವಾಗ? ಅಮರೇಶ್ವರ ವಿಜಯ ನಾಟಕ ಮಂಡಳಿ ಅಂತ ನೀವು ಸ್ಥಾಪನೆ ಮಾಡ್ತೀರಿ.
ನಾನು ಜೇವರಿಗೆ ಒಳಗೆ ಯಡ್ರಾಮಿಲಿ ಕ್ಯಾಂಪ್ ಮಾಡಿ ಮಳ್ಳಿಯಿಂದ ಇದಕ್ಕೆ ಹೋಗಿದ್ದು ದೇವರಿಗೆ. ದೇವ್ರಿಗೆ ಹೋಗಿ ನಾಟಕ ಮಾಡ್ಬೇಕಾದ್ರೆ ಗುರುಗುಂಟೆ ಅಮರೇಶ್ವರದ ಕಂಪ್ನಿ ಮಾಡ್ತೀವಿ ಅಂತೇಳಿ ಗುರುಗುಂಟೆ ಗಂಗಯ್ಯ ಸ್ವಾಮಿ ಅಂತ ದೇವಸ್ಥಾನದ ಅರ್ಚಕರ ಪೈಕಿ ಅವರು ಬಸ್ ಕಂಡಕ್ಟರ್ ಆಗಿದ್ದರು. ಕಂಪ್ನಿ ಮಾಡಬೇಕು ಅಂತ ಹೇಳಿ ಬಂದರು. ನಾನು ಇರಲಿಲ್ಲ, ನಮ್ಮ ಸ್ನೇಹಿತರೆ ಅಡ್ವಾನ್ಸ್ ತಗೊಂಡು ನಮ್ಗೆ ಬಗ್ಗೆ ತಿಂಗಳಿಗೆ 300 ರೂಪಾಯಿ ಸಂಬಳ ಮಾತಾಡಿ ಅಡ್ವಾನ್ಸ್ ತಗೊಂಡಿದ್ರು. ಅವ್ರ ಕಂಪ್ನಿಗೆ ಹೋದೆ.
ಹ್ಞೂ
ಕಂಪ್ನಿಗೆ ಹೋದ ಕೂಡಲೇ ನಮ್ಮ ನಾಟಕ ಕಂಪ್ನಿಯವ್ರು ಹೆಂಗಪ್ಪ ಅಂದರೆ, ಸ್ವಲ್ಪ ಎಡವಟ್ಟು ನಾನು ಸಿಕ್ತೆ ಅಂದರೆ ಅವನ್ನ ಹಳ್ಳಕ್ಕೆ ಹಾಕ್ಬಿಡ್ತಾರೆ.
ಹ್ಞೂ ಹ್ಞೂ
ಯಾರ ಬೈಕಲ್ಲಿ ಏನಾರು ಆಗಲಿ, ಇವರು ತಮ್ಮ ಕಲ್ಯಾಣ ಗುಣಕ್ಕೆ ಸಲುವಾಗಿನ ಅವ್ರನ್ನ ಅಡ್ಡದಾರಿ ಹಿಡಿಸಿ ಹಳ್ಳಕ್ಕೆ ಹಾಕ್ಬಿಡ್ತಾರೆ. ಹಂಗಾಗಿ ನಾನೇ ಮಾಡಿದೆ, ಹಿಂಗೆಲ್ಲ ಆದರೆ ನಾನು ಇರೋದಿಲ್ಲ ರೀ, ಇವೆಲ್ಲ ವ್ಯವಹಾರ ಮಾಡಬಾರ್ದು, ಕಂಪ್ನಿ ಅಂದರೆ ಹಿಂಗೆ ಹೋಗ್ಬೇಕು. ಶಾಸ್ತ್ರಿಗಳ ಕಂಪ್ನಿಲಿ ಇದ್ನಲ್ಲ.
ನಿಮಗೊಂದು ಆ ಶಿಸ್ತು ಗೊತ್ತಿತ್ತು.
ಹ್ಞೂ, ಆಮೇಲೆ ಯಾರು ಏನಾರು ಮಾಡಿ ನಿಮ್ಗೆ ಯಾಕ್ರಿ ಅಂದರು. ಹಂಗಲ್ಲ, ಯಾರು ಬಂದರೆ ಕಂಪ್ನಿ ವಾತಾವರಣ ನೋಡಿದರೆ ಬೈತಾರೆ, ಹಂಗೆ ಹಿಂಗೆ ಅಂದರೆ, ಏ ಶಾಸ್ತ್ರಿಗಳ ಕಂಪ್ನಿಲಿದ್ದರೆ ನೀನಿದ್ದೆಲ್ಲೋ ಅಯೋಗ್ಯ, ನಿನಗೆ ಬುದ್ಧಿ ಇರಲಿಲ್ವ ಅಂತ ನನಗೆ ಬೈತಾರೆ.
ಹ್ಞೂ ಹ್ಞೂ
ನಾನು ಬೈಸ್ಕೊಳಗ್ತಾ ಇರಲ್ಲಪ್ಪ, ನೀವು ಉಂಟು ನಿಮ್ಮ ಕಂಪ್ನಿ ಉಂಟು, ಸಂಬಳ ಕೊಡಬೇಕಾ ಕೊಡೋಲ್ವಾ, ಹೋಗಿ ಅತ್ಲ ಹೋಗ್ತೀನಿ ಅಂತ ಅಲ್ಲೊಬ್ಬರು ಶೆಟ್ರು ಮನೆ ಅಂಗಡೀಲಿ ಒಂದಿಷ್ಟು ರೊಕ್ಕ ಇಸ್ಕೊಂಡು ಯಾವಾಗಾರ ಕಳಿಸ್ತಿದ್ರೆ ನಿಮಗೆ ಅಂತೇಳಿ ಬಂದ್ಬಿಟ್ಟೆ.
ಹ್ಞೂ ಹ್ಞೂ
ಇನ್ನು ವರ್ಷಕ್ಕೆ ಹೋದೆ, ಅವರೇ ಮಾಡಿದ್ರು, ತಾಳಿಕೋಟೆ ಕಂಪ್ನಿ ಇತ್ತು.
ಹ್ಞೂ ಹ್ಞೂ
ಅಣ್ಣ ನಮಸ್ಕಾರ ಬಂದಿರಲ್ಲ ಅಂತೇಳಿ ಇದು ಮಾಡಿ ಕರ್ಕೊಂಡೋದ್ರು. ಕಂಪ್ನಿ ನೋಡ್ಕೊಂಬರಮ್ಮ ಅಂತ ಕರ್ಕೊಂಡೋದ್ರು. ಅಲ್ಲಿ ಹೋದ್ಮೇಲೆ ಹೇಳಿದರು.
ಆ ಕಂಪ್ನಿ ನಿಮಗೆ ಕಟ್ತಾರೆ.
ಆಮೇಲೆ ಎಲ್ಲ ಕಲಾವಿದ್ರನ್ನ ಕೇಳಿದೆ, ಏನ್ರಪ್ಪ ನಾನಂತೂ ಈಗ ಸದ್ಯಕ್ಕೆ ಅಂತೂ ಬೇರೆ ಕೈಲಿ ಬಂದಿದ್ದೀನಿ, ನನ್ನ ಹತ್ರ ಏನು ಎಲ್ಲ ಗೊತ್ತೈತೆ ನಿಮಗೆ ಮೊದಲಿಂದಲೂ, ಎಲ್ಲ ಗೊತ್ತಿರೋರೇ, ಎಲ್ಲ ಜೊತೆಲಿ ಇದ್ದಾರೆ ಒಂದಲ್ಲ ಒಂದು ಕಡೆಯಲ್ಲಿ, ಯಾರೋ ಒಬ್ಬಿಬ್ಬರು ಬದಲಿದ್ರು, ಎಲ್ಲ ಒಪ್ಕೊಂಡ್ರು.
ಹ್ಞೂ ಹ್ಞೂ
ಕಂಪ್ನಿ ನಡೆಸಿದೆ, ಸ್ವಂತ ಸಾಮಾನು ಮಾಡಿದೆ, ಎಲ್ಲ ಸಹ ಬಾಡಿಗೆ ಸಾಮಾನು ಎಲ್ಲ ಮಾಡಿದೆ.
ಹ್ಞೂ
ನಮ್ಮ ಧೀರೇಂದ್ರ ಗೋಪಾಲ ಅವ್ರದ್ದು ಪ್ರೋಗ್ರಾಮು ರಂಗನಪೇಟೆ ಅಂತ ಐತೆ ಸುರ್ಪುರದಿಂದ ಡೌನಿಗೆ, ಅಲ್ಲಿ ನಾಟಕ ಆಡ್ತಿದ್ದು.
ಹ್ಞೂ ಹ್ಞೂ ಹ್ಞೂ
ಥಿಯೇಟ್ರ್ ಬಿಚ್ಚಬೇಕು, ರಾತ್ರಿ ಎಲ್ಲ ಇದು ಮಾಡಿದ್ದಾರೆ ಅಂತೇಳಿ ಬೆಳಿಗ್ಗೆ ಎಲ್ಲ ತಿಂಡಿ ತಿಂದು ಮಲಿಕೊಂಬಿಡ್ರಪ್ಪ, ಸಾಯಂಕಾಲ ಬಿಚ್ಚಿರಿ ಅಂತಂದೆ.
ಹ್ಞೂ
ಅದು ನಮ್ಮ ದುರಾದೃಷ್ಟ, ಎಲ್ಲ ಸ್ವಂತ ಸಾಮಾನು ಆಯಿತು, ಇನ್ನೇನು ಬಾಡಿಗೆ ಕೊಡೋಂಗಿಲ್ಲ. ಅದಕ್ಕೆ ಮುಂಗಾರು ಮಳೆಗಾಲ ಅದು ಎಲ್ಲಿತ್ತೋ ಏನು ಕತಿಯೋ ಬಂದದ್ದೇ. ಇಷ್ಟಾಗೆಲ್ಲ ನಮ್ಮ ನಾಟಕ ಕಂಪ್ನಿ ಬಂಡವಾಳ ಅಂದರೆ ಪರದೆಗಳೇ,
ಹ್ಞೂ ಹ್ಞೂ ಪರದೆಗಳು, ಬಟ್ ವೇಷಭೂಷಣಗಳು.
ದೊಡ್ಡ ಬಂಡವಾಳ ಪರದೆನೆಯ, ಮನೆ ಫ್ಲ್ಯಾಟು, ಅವು ಬರೆಯೋಕ್ಕೆ ದುಡ್ಡು ಸಿಕ್ಕಾಪಟ್ಟೆ ಆಗುತ್ತೆ.
ಹ್ಞೂ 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 ಹ್ಞೂ
ಕಬ್ಬಣ ಕುರ್ಚಿ ಅಂತೂ ಯಾರ್ಯಾರೋ ಬಾಡಿಗೆವೋ ಹಳೆಯ ಕುರ್ಚಿಗಳು ಬಿಡಿ, ಲೈಟು, ಕಂಬ, ಮರ, ಅರ್ಬಿ ಯಾವುದು ಇಷ್ಟಾಗಲ ಉಳಿಲಿಲ್ಲ, ಗಾಳಿ ಹೋಗ್ಬಿಡ್ತಲ್ಲ.
ಹ್ಞೂ ಹ್ಞೂ
ಇನ್ನೇನು ಮಾಡ್ತೀರಾ? ನಾನೇನು ಅದು ಓದ್ಕೊಂಬಂದದ್ನ ಹೆಂಗೋ ಮಾಡಿದ್ದೆ, ಹೆಂಗೋ ದುಡ್ದೆ, ಹೆಂಗೋ ಮುಗೀತು, ಸದ್ಯಕ್ಕೆ ಸಾಲ ತೀರ್ತಲ್ಲ ಅಂಥೇಳಿ ಕಂಪ್ನಿ ಬಿಟ್ಟು ಮಂಡ್ಯಕ್ಕೆ ಹೋದೆ.
ಹ್ಞೂ ಈಗಲೂ ನೀವು ರಂಗಭೂಮಿಯಲ್ಲಿದ್ದೀರಿ. ಈಗ ನೀವು ಬೆಂಗಳೂರಲ್ಲಿದ್ದೀರಾ ಅಥವಾ ತುಮಕೂರಲ್ಲಿದ್ದೀರಾ, ಎಲ್ಲಿದ್ದೀರಿ?
ಈಗ ಸದ್ಯಕ್ಕೆ ತುಮಕೂರು ಬಿಟ್ಬಿಟ್ಟಿದ್ದೀನಿ.
ಹಾಂ ಹಾಂ
ನನ್ನ ನೋಡ್ಕೊಳಕ್ಕೆ ಯಾರೂ ಇಲ್ಲ, ಬಂಧು ಬಳಗ ಯಾರೂ ಇಲ್ಲ.
ಹಾಂ ಹಾಂ
ಇವತ್ತು ಏನಾದರೂ ನಾನು ಒಬ್ಬನೇ. ನನ್ನ ಆಂಜನೇಯ ಅಂತೇಳಿ ಮೊದಲಿಂದಲೂ ಪರಿಚಯ.
ಹ್ಞೂ ಹ್ಞೂ
ನಮ್ಮ ಸುಭಾಷ್ ಚಂದ್ರ ನಾಟಕ ಮಾಡ್ಬೇಕಾದ್ರೆ ಬೆಂಗಳೂರಿನ ಒಂದು 30 ಜನ ಕರ್ಕೊಂಬತ್ತಿದ್ರು, ನಾನು ತುಮಕೂರಲ್ಲಿ ಒಂದು 30 ಜನ ಕರ್ಕೊಂಡು ಹೋಗ್ತಿದ್ದು ಬರುತ್ತೆ. 60 ಜನ ಕಟ್ಟಿ ನೇತಾಜಿ ಬಗ್ಗೆ ನಾಟಕ ಮಾಡಿರೋದು ನಾನು. ಅದಕ್ಕೆಲ್ಲ ತುಂಬ ಸಪೋರ್ಟ್ ಮಾಡಿದ್ದಾರೆ.
ನಿಮ್ಮ ಬದುಕನ್ನು, ನಿಮ್ಮ ಬದುಕಿನ ಅನುಭವಗಳನ್ನು, ಅದೊಂಥರ ಅದೊಂದು ಜೀವನ ಅನುಭವ ದೊಡ್ಡ ಸಾಗರ ಇದ್ದಂತೆ. ನಿಮ್ಮ ಜೊತೆ ನಿಮ್ಮ ಬದುಕೇ ಒಂದು ದೊಡ್ಡ ಸಾಗರ ಇದ್ದಂತೆ ಬದುಕಿನ ಅನುಭವ. ಈ ಒಂದು ಸಂಕ್ಷಿಪ್ತ ಅವಧಿಯ ಒಳಗಡೆಗೆ ನೀವು ಸಾಕಷ್ಟು ಅನುಭವಗಳನ್ನು ಹಂಚ್ಕೊಂಡಿದ್ದೀರಿ.
ಏನು ಹೇಳ್ತೀನಿ ರೀ, ಹೇಳ್ತೀನಿ.
ಬಹಳ ಮುಖ್ಯವಾಗಿ ಎಲ್ಲ ಕಲಾವಿದರಲ್ಲಿ ಎರಡು ರೀತಿಯ ವೈರುಧ್ಯಗಳು ಸೇರ್ಕೊಳ್ತದೆ.
ಹಾಂ ಹಾಂ,
ಒಂದು ಕುಟುಂಬ ಸಪೋರ್ಟಿವ್ ಆಗಿರ್ತದೆ, ಕುಟುಂಬದ ಒಳಗಡೆಗೆ ಏನೆಲ್ಲ ತೊಂದರೆಗಳಾಗ್ತವೆ. ನಿಮ್ಮ ವೈಯಕ್ತಿಕವಾಗಿ ನಿಮ್ಮ ಕುಟುಂಬ ಯಾವ ರೀತಿಯ ಸಮಸ್ಯೆಗಳು ಶುರುವಾಯಿತು?
ನನ್ನ ಕುಟುಂಬದ ಬಗ್ಗೆ ಕೇಳಬೇಡಿ. ನಮ್ಮದು ಒಂದು ಕುಟುಂಬದ ಬಗ್ಗೆ ದೊಡ್ಡ ದುರಂತ.
ಹಾಂ ಹಾಂ
ದುರಂತ ಅಂದರೆ ಇದೇ ನನ್ನ ಜೀವನದಲ್ಲೆಲ್ಲ ಎಂತೆಂಥ ದೊಡ್ಡ ದೊಡ್ಡವರು ಜೀವನದಲ್ಲೂ ಬಂದು ಹೋಗ್ಬಿಟ್ಟದೆ, ನಂದು ಯಾವ ಲೆಕ್ಕ ಆಯ್ತಾ? ಏನೋ ಆಗಬೇಕು ಆಯಿತು, ದುರಂತ ಆಯಿತು, ಅದನ್ನ ನೆನೆಸ್ಕೊಂಡು ಏನಾಗಬೇಕು ಅಂತ ಅದನ್ನು ನಿಶ್ಚಿಂತೆ ಮರೆತು ಬಿಟ್ಟಿದ್ದೀನಿ. ಆದರೆ ಕಟ್ಟಿಗೆ ಕೊರಗದೆ ಯಾರಿಗೆ ಬೇಕಾಗಿದೆ?
ಒಳ್ಳೆಯದು,
ಘಟ ಇದ್ದರೆ ಮಠ ಕಟ್ಟಿಸ್ಬೋದು ಅಂತಾರೆ.
ಒಳ್ಳೆಯದು. ಈ ಒಂದು ಸೀಮಿತ ಅವಧಿಯಲ್ಲಿ ನಿಮ್ಮ ಅನುಭವಗಳನ್ನು ಹಂಚಿಕೊಂಡಿದ್ರಿ. ಮತ್ತಷ್ಟು ಅನುಭವಗಳನ್ನು ಹಂಚಿಕೊಳ್ಳಿ, ಸಾಕಷ್ಟು ನಿಮ್ಮ ಮತ್ತೆ ಭೇಟಿಯಾಗೋಣಂತೆ.